ಎಲ್ಲ K P S C ಪರೀಕ್ಷೆ ಬರೆದಿರುವ ವಿದ್ಯಾರ್ಥಿಗಳಿಗೆ ನನಗೆ ಭರವಸೆ ಇದೆ, ನನ್ನ ಸರ್ಕಾರ K P S C ವಿದ್ಯಾರ್ಥಿಗಳ ಜೊತೆ ನಿಲ್ಲುತ್ತೆ ಅಂತ. ನಾನು ಮಾನ್ಯ ಮುಖ್ಯಮಂತ್ರಿಗಳೇ ನನ್ನ ನನ್ನ ಸರ್ಕಾರಕ್ಕೆ ಒಂದಷ್ಟು ಬೇಡಿಕೆಗಳನ್ನ ನಾನು K P S C ವಿದ್ಯಾರ್ಥಿಗಳ ಪರವಾಗಿ ಇಡ್ತಿದ್ದೀನಿ. ಮೊದಲನೇದೇನು ಅಂದರೆ, ಯು ಪಿ ಎಸ್ ಸಿ ಮಾದರಿಯಲ್ಲೇ ನಮ್ಮ K P S C ನಡೀಬೇಕು. ಯು ಪಿ ಎಸ್ ಸಿ ಅವ್ರು, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅವ್ರು ಏನು ಮಾಡ್ತಾರೆ, ಎವ್ರಿ ಇಯರ್ ಎಕ್ಸಾಮ್ ನಡೆಸ್ತಾರೆ. ಒನ್ ಇಯರ್ಗಿಂತ ಮುಂಚೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ನ ಪಬ್ಲಿಷ್ ಮಾಡ್ತಾರೆ. ಸೊ ಮುಂದಿನ ವರ್ಷ ಮೇ ಅಲ್ಲಿ ಪ್ರಿಲಿಮ್ಸು, ನೆಕ್ಸ್ಟ್ ಆಗಸ್ಟ್ ಅಲ್ಲಿ ಮೇನ್ಸು, ಮತ್ತೆ ವೈವಾ ಇರುತ್ತೆ. ಎಂಟೈರ್ ಸೈಕಲ್ ಒಂದು ಟೆನ್ ಟು ಲೆವೆನ್ ಮಂತ್ಸ್ ಅಲ್ಲಿ ನಡೀತಿದೆ. ಆದ್ರೆ ನಮ್ಮ ಕರ್ನಾಟಕದ K P S C ಅಲ್ಲಿ ಯಾವಾಗಲೂ ಮೂರು ವರ್ಷಕ್ಕೋ ನಾಲ್ಕು ವರ್ಷಕ್ಕೋ ಒಮ್ಮೆ ಎಕ್ಸಾಮ್ ಕರೀತಿದ್ದಾರೆ. ಮತ್ತೆ ಅದು ಬಹಳಷ್ಟು ಜನ ಅಭ್ಯರ್ಥಿಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಇದ್ರೂ ಸಹ ಅವರು ಪಾಪ ಸೆಲೆಕ್ಟ್ ಆಗೋದು ಕಷ್ಟ ಆಗ್ತಿದೆ. ಸೊ ನಾನು ನನ್ನ ಸರ್ಕಾರಕ್ಕೆ ವಿನಂತಿ ಮಾಡ್ತಿದ್ದೀನಿ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೀನಿ, every year K P S C exam ನಡಿಬೇಕು, ಎಷ್ಟು ಪೋಸ್ಟ್ಗಾದ್ರೂ ಆಗಲಿ. ಮತ್ತೆ ಒನ್ ಇಯರ್ ಮುಂಚೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನ ಪಬ್ಲಿಷ್ ಮಾಡಬೇಕು. ಇಲ್ಲಿ ಸಮಸ್ಯೆ ಏನು ಅಂದ್ರೆ, ಪಾಪ ನಮ್ಮ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಸೆಲೆಕ್ಷನ್ ರೇಟ್ ಹಾರ್ಡ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇದೆ. ಈ ಸಮಸ್ಯೆ ಯಾಕಾಗುತ್ತೆ ಅಂದ್ರೆ, ಈಗ ಯು ಪಿ ಎಸ್ ಸಿ ಅಲ್ಲಾದ್ರೆ ಎವ್ರಿ ಇಯರ್ ಮೇಗೆ ಪ್ರಿಲಿಮ್ಸ್ ಬರಿಬೇಕಾಗಿರೋದ್ರಿಂದ ಒನ್ ಇಯರ್ ಮುಂಚೆ ಕರೆಂಟ್ ಇವೆಂಟ್ಸ್ ನ ಬೈ ಡಿಫಾಲ್ಟ್ ಓದ್ಕೊಂತಾರೆ, ಅದ್ರಲ್ಲಿ ಪ್ರಶ್ನೆಗಳು ಬರುತ್ತೆ. ಆದ್ರೆ ಇವ್ರು ನಾಲ್ಕು ವರ್ಷಕ್ಕೊಂದ್ಸಲ K P S C exam ಕರೆದಾಗ ಕರೆಂಟ್ ಇವೆಂಟ್ಸ್ ಅಂದ್ರೆ ವರ್ಷದ್ದು ಓದ್ಬೇಕಾ, ನಾಲ್ಕು ವರ್ಷದ್ದು ಓದ್ಬೇಕಾ? ನೀವು ನಾಲ್ಕು ವರ್ಷದ ಕರೆಂಟ್ ಇವೆಂಟ್ಸ್ ಅಂದ್ರೆ ಅದೇ ಒಂದು ಐದಾರು ಸಾವಿರ ಪೇಜ್ ಆಗುತ್ತೆ. ಸೊ ಈ ಎವ್ರಿ ಇಯರ್ ಎಕ್ಸಾಮ್ ನಡೆಸೋದ್ರಿಂದ ಸ್ಟೂಡೆಂಟ್ಸ್ಗೆ ಕರೆಂಟ್ ಇವೆಂಟ್ಸ್ ಓದ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಮತ್ತೆ ನೋಡಿ ಸರ್, ಒಂದು ಹತ್ತು ಲಕ್ಷ ಜನ ಯು ಪಿ ಎಸ್ ಸಿ ಬರೆದ್ರೆ, ಅಂದ್ರೆ ಹತ್ತು ಲಕ್ಷ ಜನ U P S C exam ಕಟ್ಟಿದ್ರೆ ಒಂದು ಐದೂವರೆಯಿಂದ ಆರು ಲಕ್ಷ ಜನ U P S C prelims attend ಆಗ್ತಾರೆ. ಅಂದ್ರೆ ಒಂದು ಐವ ಐವತ್ತರಿಂದ ಐವತ್ತೈದು ಪರ್ಸೆಂಟ್ ಎಕ್ಸಾಮ್ ಬರೀತಾರೆ ಅಂತ. ಯು ಪಿ ಎಸ್ ಸಿ ಅವರು ಹದಿನೈದು ದಿನದಲ್ಲಿ ಪ್ರಿಲಿಮ್ಸ್ ರಿಸಲ್ಟ್ ಡಿಕ್ಲೇರ್ ಮಾಡ್ತಿದ್ದಾರೆ. ಆದ್ರೆ ನಮ್ಮ ಕೆ ಪಿ ಎಸ್ ಸಿ ಅಲ್ಲಿ ಹದಿನೈದು ದಿನದಲ್ಲೇ ರಿಸಲ್ಟ್ ಡಿಕ್ಲೇರ್ ಆಗಬೇಕು. ಮತ್ತೆ ಒಂದು ಎರಡು ಎರಡೂವರೆ ತಿಂಗಳಲ್ಲಿ, ಈ ವರ್ಷ ಪ್ರಿಲಿಮ್ಸ್ ಮತ್ತೆ ಮೇನ್ಸ್ ಮಧ್ಯೆ ಹಾರ್ಡ್ಲಿ ಎರಡೂವರೆ ತಿಂಗಳಿದೆ ಗ್ಯಾಪ್. ಸೊ ಅದನ್ನ ಮೇನ್ಸ್ಗೆ ಬೇಗ ತಂದು ಇಂಟರ್ವ್ಯೂ ಬೇಗ ಮುಗಿಸಿ ಒಂದು ಟೆನ್ ಮಂತ್ಸ್ ಅಲ್ಲಿ ಸೈಕಲ್ ಮುಗಿಸ್ಬೇಕು. ಮತ್ತೆ ಇಲ್ಲಿ ಏನಾಗ್ತಿದೆ, ಯಾಕೆ ನನಗೆ ಗೊತ್ತಿರೋ ಪ್ರಕಾರ ನನಗೂ ಅದೊಂದು ಸಂದೇಹ ಇದೆ, ಯಾಕೆ ಇವ್ರು ಟ್ರಾನ್ಸ್ಲೇಷನ್ ಅಲ್ಲಿ ಏನಾದ್ರೂ ಪೇಪರ್ನ ನೋಡಿ, ಇಂಗ್ಲಿಷ್ ಅಲ್ಲಿ ಪೇಪರ್ ಸ್ಟ್ಯಾಂಡರ್ಡ್ ಕರೆಕ್ಟ್ ಆಗಿದೆ, ಕನ್ನಡಕ್ಕೆ ಏನಾದ್ರೂ ಇವ್ರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಬಳಸ್ತಾ ಇದಾರಾ ಅನ್ನೋ ಸಂದೇಹ ನನಗೂ ಕಾಡ್ತಿದೆ ವೈಯಕ್ತಿಕವಾಗಿ. ಸೊ ಈಗ ಏನಾಗುತ್ತೆ, ಇಂಗ್ಲಿಷ್ ಅಲ್ಲಿ "Good morning my dear son" ಅಂದ್ರೆ ಬಹಳ ಗುಡ್ ಫೀಲ್ ಅದು, "Good morning my dear son." ಇದನ್ನು ಹೇಗೆ ನೀವು ಕೊಟ್ರೆ ಶುಭೋದಯ ನನ್ನ ಮಗನೇ ಅಂತ ಆಗುತ್ತೆ. ಸೊ ಟ್ರಾನ್ಸ್ಲೇಷನ್ ಭಾವ ಚೇಂಜ್ ಆಗುತ್ತೆ ಸಾಫ್ಟ್ವೇರ್ನ ಬಳಸಿದಾಗ. ಸೊ ಇಲ್ಲಿ ಮತ್ತೆ ಇನ್ನೊಂದು ಸಮಸ್ಯೆ ಏನಾಗ್ತಿದೆ, ಲ್ಯಾಂಗ್ವೇಜ್ ಎಕ್ಸ್ಪರ್ಟು ಸಬ್ಜೆಕ್ಟ್ ಎಕ್ಸ್ಪರ್ಟು ಇಬ್ರು ಕೂತ್ರೇನೆ ಟ್ರಾನ್ಸ್ಲೇಷನ್ ಕರೆಕ್ಟ್ ಆಗಿ ಆಗೋದು. ಈಗ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಮಾತ್ರ ಕೂತ್ ಬಿಟ್ರೆ ಅವ್ರಿಗೆ ಭಾಷೆ ಮೇಲೆ ಸ್ವಲ್ಪ ಹಿಡಿತಾ ಇಲ್ಲ ಅಂದ್ರೆ, sir, every subject has its own language. ಈಗ ನಾನು ಬಯೋ ಟೀಚರು, ಬಯಾಲಜಿ ತನ್ನದೇ ಆದಂತ ಲ್ಯಾಂಗ್ವೇಜ್ ಇದೆ. ಸೊ ಆದ್ರೆ ಪೇಪರ್ ಸೆಟ್ಟಿಂಗ್ ಬಂದಾಗ ಅಲ್ಲಿ ಲ್ಯಾಂಗ್ವೇಜ್ ಎಕ್ಸ್ಪರ್ಟ್ ಇದ್ರೆ ಮಾತ್ರನೇ ಕರೆಕ್ಟಾಗಿ ಟ್ರಾನ್ಸ್ಲೇಟ್ ಮಾಡೋಕ್ಕಾಗೋದು. ಆ ಸಬ್ಜೆಕ್ಟ್ ಎಕ್ಸ್ಪರ್ಟು ಅವ್ರ ಜೊತೆ ಕೂರ್ಬೇಕು. ನಂತರ ಸಿಲೆಬಸ್ ಓಕೆ, ಆದ್ರೆ ಮೇನ್ ಸಿಲೆಬಸ್ ಅಲ್ಲಿ ಸ್ವಲ್ಪ ರಿಫಾರ್ಮ್ಸ್ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈಗ ಪೇಪರ್ ತ್ರೀ ಅಲ್ಲಿ ಸೆಕ್ಷನ್ ತ್ರೀ ಅಂತಿದೆ ಮ್ಯಾನೇಜ್ಮೆಂಟ್ ಅಲ್ಲಿ, ಅಲ್ಲಿ ಪಬ್ಲಿಕ್ ಮ್ಯಾನೇಜ್ಮೆಂಟ್ ಮತ್ತೆ ಈ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಸ್ವಲ್ಪ ಟಾಪಿಕ್ಸ್ ಎಲ್ಲೋ ಔಟ್ಡೇಟೆಡ್ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದು ಸ್ವಲ್ಪ ರಿಫಾರ್ಮ್ ಆಗಬೇಕು ಅಂತ. ಮತ್ತೆ ಎವ್ರಿ ಇಯರ್ ಎಕ್ಸಾಮ್ ನಡೆಸಿದ್ರೆ last one year current events ನಮ್ಮ ಸ್ಟೂಡೆಂಟ್ಸ್ ಓದ್ಕೊಂತಾರೆ. Every year U P S C exam ನಡಿಬೇಕು. ಮತ್ತೆ K P S C member ಸಂಖ್ಯೆ ಕಡಿಮೆ ಆಗಬೇಕು. ವೈವಾನ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ನಡೆಸಬೇಕು. ಕನ್ನಡ ಮೀಡಿಯಂ ಸ್ಟೂಡೆಂಟ್ ಸೆಲೆಕ್ಷನ್ ಜಾಸ್ತಿ ಆಗಕ್ಕೆ ಒಂದಷ್ಟು ಕ್ರಮಗಳು ನನ್ನ ಸರ್ಕಾರ ತಗೊಳುತ್ತೆ ಅಂತ ಭಾವಿಸಿದ್ದೀನಿ. ನಾನು ವೈಯಕ್ತಿಕವಾಗಿ ಸರ್ಕಾರದ ಭಾಗವಾಗಿ, ಅದಲ್ಲದೆ ನಾನು ಒಂದು ಶಿಕ್ಷಕನಾಗಿ ಕೆ ಪಿ ಎಸ್ ಸಿ ವಿದ್ಯಾರ್ಥಿಗಳ ಪರವಾಗಿ ನನ್ನ ಸರ್ಕಾರಕ್ಕೆ ನಾನು ಮನವಿ ಸಲ್ಲಿಸ್ತಿದ್ದೀನಿ. ನಾನು ಕೆ ಪಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಹೇಳಕ್ ಬಯಸ್ತೀನಿ, ನಮ್ಮ ಸರ್ಕಾರ ನಿಮ್ ಜೊತೆ ನಿಲ್ಲುತ್ತೆ, ಯಾವುದೇ ಕಾರಣಕ್ಕೆ ನಿಮ್ಗೆ ಅನ್ಯಾಯ ಆಗಕ್ ಬಿಡಲ್ಲ. ನಿಮ್ಮ ಭವಿಷ್ಯವನ್ನ ಪ್ರೊಟೆಕ್ಟ್ ಮಾಡೋದು ನನ್ನ ಸರ್ಕಾರದ ಜವಾಬ್ದಾರಿ. ನಮ್ಮ ಸರ್ಕಾರ ನಿಮ್ ಜೊತೆ ನಿಲ್ಲುತ್ತೆ. ನಾನು ಸಹ ನಿಮ್ ಪರವಾಗಿ ಧ್ವನಿ ಎತ್ತೀನಿ ಅಂತ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಹೇಳ್ತೇನೆ. ಅದು ಕೋರ್ಟ್ ನಿರ್ದೇಶನದ ಮೇಲೆ ಮತ್ತೆ ಪ್ರಿಲಿಮ್ಸ್ ನಡಿಬೇಕಾ ಬೇಡವಾ ಅನ್ನೋದು ಅದು ಕೋರ್ಟ್ ನಿರ್ದೇಶನ, ಅದೊಂದು ವಿಚಾರ ಸರ್ಕಾರ ಡಿಸೈಡ್ ಮಾಡುತ್ತೆ. ಆದ್ರೆ ಮೇಜರ್ ಚೇಂಜಸ್ ಅಂತೂ ಬರಲೇಬೇಕು. Every year K P S C exam ನಡೀಲೇಬೇಕು ಅಂತ ನಾನು ಸಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಮನವಿ ಸಲ್ಲಿಸ್ತಾ ಇದ್ದೇನೆ ಸರ್. ಈಗ ಅವರು ಕೆ ಪಿ ಎಸ್ ಸಿ ಅವ್ರು ಹೇಳ್ತಾ ಇದ್ದಾರೆ, ನಾವು ಸಬ್ಜೆಕ್ಟ್ ಎಕ್ಸ್ಪರ್ಟ್ ಇಟ್ಟರೆ ಟ್ರಾನ್ಸ್ಲೇಟ್ ಮಾಡ್ತಿದೀವಿ ಅಂತ. ನನಗೆ ಇವತ್ತು ಅರ್ಥ ಆಗದಿರೋದು, ನಾನು ಒಂದು ಕೋಚಿಂಗ್ ಸೆಂಟರ್ ನಡೆಸ್ತೀನಿ, ನಾನು ಪ್ರತಿದಿನ ಪರೀಕ್ಷೆ ನಡೆಸ್ತೀನಿ. ಆದ್ರೆ ಪ್ರತಿದಿನ ಪರೀಕ್ಷೆಲ್ಲೂ ನಮ್ದು ಔಟ್ ಆಫ್ ಹಂಡ್ರೆಡ್ ಪೇಪರ್ಸ್ ಯಾವುದೋ ಎರಡು ಮೂರು ಪೇಪರಲ್ಲಿ ಎರರ್ ಇರುತ್ತಷ್ಟೇ. ನಾವು ಡೈಲಿ ಎಕ್ಸಾಮ್ ನಡೆಸೋರು ನಾವೇ ಪೇಪರಲ್ಲಿ ಎರರ್ ಬರಕ್ ಬಿಡ್ತಾ ಇಲ್ಲ. ಒಂದು K P S C agency ಅವ್ರು ಯಾಕೆ ಇಷ್ಟು ನೆಗ್ಲೆಕ್ಟ್ ಮಾಡ್ತಿದ್ದಾರೆ? ನನ್ನ ಅಭಿಪ್ರಾಯ ಏನು ಅಂದ್ರೆ, K P S C first ಆ K P S C building ಅಲ್ಲಿ ಗ್ರೂಪ್ ಸಿ, ಗ್ರೂಪ್ ಡಿ ಕೆಲವೆಲ್ಲ ಹದಿನೈದು ಇಪ್ಪತ್ತು ವರ್ಷದಿಂದ ಅಲ್ಲೇ ತಳ ಊರ್ಬಿಟ್ಟಿದ್ದಾರೆ. ಫಸ್ಟ್ ಅವ್ರನ್ನ ತೆಗೆದ್ರೆ ಇದು ಸಮಸ್ಯೆ ಬಗೆಹರಿಯುತ್ತೆ. ಮತ್ತೆ ಅಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ. ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಅವ್ರನ್ನ ಚೇಂಜ್ ಮಾಡಬೇಕು. ಮೋರ್ ದೆನ್ ಟೂ ಇಯರ್ಸ್ ಯಾರ್ಯಾರು ಇದಾರೋ ಎಲ್ಲರನ್ನೂ ತೆಗೆದ್ರೆ ಇದಕ್ಕೊಂದು ಅರ್ಥ ಬರುತ್ತೆ. ನಾನು ಈ ವಿಚಾರನೂ ಸರ್ಕಾರದ ಗಮನಕ್ಕೆ ತರ್ತೀನಿ. ನೋಡಿ, ಈಗ ಎಂತ ಚಾಲೆಂಜಸ್ ಗೊತ್ತಾ ಸರ್, ಐದ್ ಸಾವಿರ ಜನ ಹುಡುಗರಿಗೆ ಮೇನ್ಸ್ ಸೆಲೆಕ್ಟ್ ಆಗಿದ್ದಾರೆ. ಈಗ ಮತ್ತೆ ಪ್ರಿಲಿಮ್ಸ್ ಬರೀರಿ ಅಂದ್ರೆ ಅವ್ರ ಭವಿಷ್ಯ ಏನಾಗ್ಬೇಕು? ಹೋಗ್ಲಿ ಪಾಪ, ಕಟ್ ಆಫ್ ಇಂದ ಈ ಟ್ರಾನ್ಸ್ಲೇಷನ್ ಇಂದ ಎಷ್ಟೋ ಜನ ಹುಡುಗರು ಪ್ರಿಲಿಮ್ಸ್ ಫೇಲ್ ಆಗಿದ್ದಾರೆ. ಈಗ ಪಾಪ ಈಗ ಪ್ರಿಲಿಮ್ಸ್ ನಡ್ಸೋದಾ ಇಲ್ಲ ಮೇನ್ಸ್ ಬರೆಯಕ್ ಬಿಡೋದಾ? ನನಗೆ ಒಂಥರ ಏನಪ್ಪ ಏನ್ ಡಿಸಿಷನ್ ತಗೊಳ್ಳೋದು ಅನ್ಸೋದಿದೆ. ಕೆ ಪಿ ಎಸ್ ಸಿ ಕರೆಕ್ಟಾಗಿ ನಡೆಸಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ. ಸೊ ನಾನು ಮಾನ್ಯ ಮುಖ್ಯಮಂತ್ರಿಗಳ ಸರ್ಕಾರದ ಗಮನಕ್ಕೆ ನಾನು ಸೀರಿಯಸ್ ಆಗಿ ತರ್ತೀನಿ. ಕೆ ಪಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೆ ಅನ್ಯಾಯ ಆಗಕ್ಕೆ ನಾನು ಬಿಡಲ್ಲ. ನಾನು ಕೆ ಪಿ ಎಸ್ ಸಿ ಅಭ್ಯರ್ಥಿಗಳ ಪರವಾಗಿ ಸರ್ಕಾರದಲ್ಲಿ ನಾನು ಧ್ವನಿ ಎತ್ತೀನಿ ಅಂತ ನಾನೊಂದು ಶಿಕ್ಷಕನಾಗಿ, ಜವಾಬ್ದಾರಿಯುತ ಶಾಸಕನಾಗಿ ನನ್ನ ಜನಕ್ಕೆ, ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದ ವಿದ್ಯಾರ್ಥಿಗಳು ಬಹಳ ಅಪ್ರೋಚ್ ಆದ್ರು ಅವ್ರಿಗೂ ಭರವಸೆ ಕೊಡ್ತಾ ಇದ್ದೀನಿ ಸರ್.